ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರಿದ್ದಾರೆ ಗಣೇಶ್ ಭರಮಕ್ಕನವರ್, ಕಾಂಗ್ರೆಸ್ ಮುಖಂಡರು ಮುಂಡರ್ಗಿಯವರು. ಬೆಳಕಿನ ಹಬ್ಬ ದೀಪಾವಳಿಯ ಸಮಸ್ತ ಜನತೆಯ ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡಿ ದೀಪಗಳ ಬೆಳಕಿನಂತೆ ಸಮಸ್ತ ಜನರ ಬಾಳಲ್ಲಿ ಸುಖ, ಶಾಂತಿ, ನೆಮ್ಮದಿ ತರಲೆಂದು ಸಮಸ್ತ ನಾಡಿನ ಜನತೆಗೆ ಬೆಳಕಿನ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಗಣೇಶ್ ಭರಮಕ್ಕನವರು, ಕಾಂಗ್ರೆಸ್ ಮುಖಂಡರು, ಮುಂಡರಗಿ.
ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಕತ್ತಲೆ ನಡೆಯಿಂದ ಬೆಳಕಿನ ಕಡೆಗೆ. ದೀಪಾವಳಿ ಹಬ್ಬವು ಎಲ್ಲರ ಬಾಳಲ್ಲಿ ಬೆಳಕಾಗಿ ಸದಾ ಚಿನ್ನಲಿ ಅಂತ ಹೇಳ್ತಾ, ದೀಪಾವಳಿ ಹಬ್ಬವು ಇದು ಎಲ್ಲ ಜನತೆಯಲ್ಲಿ ಬೆಳಕನ್ನು ತೋರಲಿ ಅಂತ ಹೇಳ್ತಾ, ಶುಭಾಶಯವನ್ನು ಕೋರ್ತಾ, ದೀಪಾವಳಿ ಹಬ್ಬದ ಶುಭಾಶಯ ಕೋರ್ತಾ ಇದ್ದೀನಿ. ನನ್ನ ಹೆಸರು ಗಣೇಶ್ ಭರಮಕ್ಕನವರ್, ಮುಂಡರಗಿ ತಾಲೂಕಾ ಕಾಂಗ್ರೆಸ್ ಮುಖಂಡರು.